ಭೈರವಂ ಭೈರವಾಕಾರಂ Bhairav tantra. ಇಂದಿನ ವಿಡಿಯೋ ತೊಟ್ಟಿಲು ಬಳ್ಳಿ. ತೊಟ್ಟಿಲು ಬಳ್ಳಿ ಹಿಂಗಿರ್ತದೆ, ಇದೆ ಒರಿಜಿನಲ್ ತೊಟ್ಟಿಲು ಬಳ್ಳಿ ನೋಡ್ಕೊಳ್ಳಿ, ಹೀಗಿರ್ತದೆ. ಇದ್ರ ಹೂವು ಹೀಗಿರ್ತದೆ ನೋಡ್ಕೊಳ್ಳಿ ಕರೆಕ್ಟಾಗಿ. ಇದ್ರ ಮುಳ್ಳೆಲ್ಲ ಕೊಕ್ಕ ಇರ್ತದೆ, ಮುಟ್ಟಿದ್ರೆ ಕಚ್ಕೊಂತದೆ, ಜೋಪಾನಾಗಿ ಮಾಡಬೇಕು ಇದನ್ನ ಪ್ರಯೋಗ. ಹಂಗಾಗಿ ಇದನ್ನು ತರುವಂಥ ವಿಧಾನ ಹೇಗೆ ಅಂದರೆ, ಭಾನುವಾರ ಪುಷ್ಯ ನಕ್ಷತ್ರ ಇರಬೇಕು ಮತ್ತು ಅಮಾವಾಸ್ಯೆ ಇರಬೇಕು. ಸಂಜೆ ಅಸ್ತಮಯ ಆದ ಕೂಡಲೇ, ಸಂಜೆ ಅಸ್ತಮಯ ಆದ ತಕ್ಷಣ ಕತ್ತಲಲ್ಲಿ ಹೋಗಿದ್ದಕ್ಕೆ ಪೂಜಾ ಪುರಸ್ಕಾರಗಳು ನೇಮವಾಗಿ ಮಾಡಿ ಸಿದ್ಧಿ ಮಂತ್ರಗಳಿಂದ ಮಂತ್ರಿಸಿ ಮತ್ತು ಇದಕ್ಕೆ ಕರಿ ಕೋಳಿ ಬಲಿ ಕೊಡಬೇಕು. ಈ ಕರಿ ಕೋಳಿ ಬಲಿ ಕೊಟ್ಟು ಇದನ್ನು ಬೇರೆ ತೆಗಿಬೇಕಾಗೈತೆ. ಎಷ್ಟು ಬೇಕೋ ಅವತ್ತಿಗೆ ಅಷ್ಟು ಮಾತ್ರ, ತಂದು ಮಡಿಕೊಳ್ಳಂಗಿಲ್ಲ ಇದು. ಹಾಗೇನೆ ಎನ್ ನೀವು ಇದನ್ನು ಪ್ರಯೋಗ ಮಾಡಬೇಕಾದ್ರೆ, ಕೀಳಬೇಕಾದ್ರೆ ಸಿದ್ಧಿ ಮಂತ್ರಗಳಿಂದ ತೆಗಿಬೇಕು. ಒಂದು ವೇಳೆ ಮಂತ್ರದಲ್ಲಿ ಏನಾದರೂ ತಪ್ಪಾಯಿತು ಅಂದರೆ ವಾಪಸ್ ರಿಟರ್ನ್ ಹೊಡೆದು ಪ್ರಾಣಕ್ಕೆ ಕುತ್ತು ಬರ್ತದೆ ಇದು. ಇದು ಎಲ್ಲಿ ಬೇಕು ಅಲ್ಲಿರೋದನ್ನು ತೆಗೆಯಂತಿಲ್ಲ. ಇದನ್ನು ಎಲ್ಲಿ ತೆಗಿಬೇಕು ಅಂದರೆ ಬೇವಿನ ಮರದಕ್ಕೆ ಹಬ್ಬಿರಬೇಕು, ನಿರ್ಜನ ಪ್ರದೇಶ. ಈ ಬೇವಿನ ಮರಕ್ಕೆ ಹಬ್ಬಿರೋ ನಿರ್ಜನ ಪ್ರದೇಶದಲ್ಲಿದ್ದಾಗ ಇದು ಕೆಲಸ ಮಾಡ್ತದೆ. ಊರೊಳಗಿರೋದು, ರೋಡಲ್ಲಿರೋಂಥದ್ದು ಯಾವುದೇ ಕಾರಣಕ್ಕೂ ಕೆಲಸ ಮಾಡಲ್ಲ. ಹಂಗಾಗಿ ಇದಕ್ಕೆ ಸರ್ವಸಿದ್ಧಿ ಮಂತ್ರ ಅಂದರೆ ಬಾಯಿ ಕಟ್ಟಿಗೆ ಅಲ್ಲೇ ಕಿತ್ತು ಅಲ್ಲೇ ತಗೊಂಡೋಗಿ ಬಾಯಿ ಕಟ್ಟಾಗೋದು. ಎಂಥ ಅವನೇ ಆಗಿರಲಿ ಅವನು ಬಾಯಿ ಕಟ್ಟಾಗುತ್ತೆ, ಉಸಿರ ಉಯ್ಯಂಗಿಲ್ಲ ಅವನು ನಿಂತ್ಕೊಂಡು ಹೋದರೆ. ಸಭೆ ಒಳಗೆ ಹೋದಂದರೆ ಸಭೆಯಲ್ಲಿರೋರೆಲ್ಲ ಬಾಯಿ ಕಟ್ಟಾಗಿ ತಾನು ಹೇಳಿದ ಕಾರ್ಯಕ್ಕೆ ಗೆಲುವಾಗುತ್ತೆ. ಅದೆಂಥ ಯಾವ ತಂತ್ರನೂ ಮಾಡೋಂಗಿಲ್ಲ, ಏನೂ ಇಲ್ಲ. ಇದನ್ನು ಕಿತ್ತು ಸರಿಯಾಗಿ ವಿಧಿವಿಧಾನದಿಂದ ತೆಗೆದುಕೊಂಡೋಗಿ ಪೂಜೆ ಪುರಸ್ಕಾರ ಮಾಡಿ ಮಾಡಿದಾಗ ಇದ್ರ ಕಾರ್ಯ ತಾನು ಏನು ಮಾಡಬೇಕು ಮಾಡಿ ತೋರಿಸ್ತದೆ. ಹಂಗಾಗಿ ತೊಟ್ಟಿಲು ಬಳ್ಳಿ ಅದು ಇದು ಅಂತಾರೆ, ಒರಿಜಿನಲ್ ತೊಟ್ಟಿಲು ಬಳ್ಳಿ ಇದು ನೋಡಿ ಹಿಂಗಿರ್ತದೆ. ಇದು ಇದು ತೊಟ್ಟಿಲು ಬಳ್ಳಿ ಅಂದರೆ ಇದು ಹೂ ನೋಡಿ ಹಿಂಗಿರುತ್ತೆ, ಬಿಳಿ ಹೂ, ಬಿಳಿ ತೊಟ್ಟಿಲು ಬಳ್ಳಿ ಹಿಂಗಿರ್ತದೆ ನೋಡ್ಕೊಳ್ಳಿ ಕರೆಕ್ಟಾಗಿ. ಹಂಗಾಗಿ ಇದನ್ನು ಸರಿಯಾದ ರೀತಿಲಿ ಮಾಡಬೇಕು. ಹಂಗಾಗಿ ಮಾಡಿದಾಗ ಇದ್ರ ಕೆಲಸ ಚೆನ್ನಾಗಿ ನಡೀತದೆ. ಅಂದರೆ ಇದು ಮಂತ್ರ ಕೊಡ್ಬೋದು, ಇದನ್ನಂದರೆ ಹೆಚ್ಚೆಚ್ಚಾಗಿ ಜನಗಳಿಗೆ ತೊಂದರೆ ಕೊಡೋ ಅಂತ ಇರ್ತದೆ. ಅದಕ್ಕಾಗಿ ಇದು ಮಂತ್ರನ ಗೌಪ್ಯವಾಗಿಡ್ತಾ ಇದ್ದೀವಿ. ನಮಸ್ಕಾರ. ಭೈರವಂ ಭೈರವಾಕಾರಂ Bhairav tantra. ಇಂದಿನ ವಿಡಿಯೋ ಈಶ್ವರಿ ಬಳ್ಳಿ, ಈಶ್ವರಿ ಬೇರು, ಸರ್ವ ಕಾರ್ಯಕ್ಕೂ ಬರುವಂಥ ವನಸ್ಪತಿ. ಈ ವನಸ್ಪತಿ ನೋಡಿ ಹೀಗಿರ್ತದೆ. ಮೊದಲು ಜಾಗ ಎಲ್ಲ ಹಿಂಗೆ ಮಾಡಿ ಪೂಜೆ ಮಾಡಿ ಈ ಥರ ಎಲ್ಲ ಗಂಗೆ ಹಾಕಿ ಇದನ್ನು ಸರ್ವ ಕೆಲಸಕ್ಕೂ ಬರ್ತದೆ. ಸರ್ವ ಶತ್ರುನಾಶ, ಸರ್ವ ಶತ್ರು ಮರಣ ಮತ್ತು ಭೂತ ಉಚ್ಚಾಟನ ಮತ್ತು ಅಷ್ಟದಿಗ್ಬಂಧನ ಕಾರ್ಯಗಳಲ್ಲಿ ಬರ್ತದೆ. ವಿಧಿವಿಧಾನವಾಗಿ ತೆಗೆದುಕೊಂಡು ಹೋಗಿ ಇದನ್ನು ಸರಿಯಾದ ರೀತಿಯಲ್ಲಿ ಮಂತ್ರ ಕೊಟ್ಟು ಪ್ರಾಣ ಪ್ರತಿಷ್ಠೆ ಮಂತ್ರದಿಂದ ತೆಗಿಬೇಕಾಗುತ್ತೆ ಬೇರ, ಈ ಬೇರನ್ನು. ಇದು ಈಶ್ವರಿ ಅಂದರೆ, ಈಶ್ವರಿ ಅಂದರೆ ಸರ್ವ ಕಾರ್ಯಕ್ಕೂ ಬರ್ತಾಳೆ, ಅಂದರೆ ಜಗನ್ಮಾತೆ. ಸರ್ವ ಕಾರ್ಯ ನಾವು ಏನು ಕೆಲಸ ಮಾಡ್ತೀವಿ ಆ ಕೆಲಸನೆಲ್ಲ ಇದರಲ್ಲಿ ಮಾಡ್ಬೇಕು. ಮೊದಲು ಈ ಥರ ಬೇರು ಗುಡಿಸ್ಕೊಂಡು ರೆಡಿ ಮಾಡ್ಕೊಂಡು ನೋಡಿ ಹಿಂಗೆ ಮಾಡೋದಿರ್ತದೆ. ಇದು ಈಶ್ವರಿ ಬೇರು.
ನೋಡಿ, ಹಿಂಗೆ ಹಬ್ಕೊಂಡು ಭಾಳಷ್ಟು ಒಂದು ಎಷ್ಟು ಎತ್ತರ ಅಂದರೆ ತುಂಬ ಒಂದು ನೂರು ಅಡಿ ಅಷ್ಟು ಹೋಗುತ್ತೆ ಇದು ಅಂಬು. ನೋಡಿ ಹೀಗಿರುತ್ತದೆ. ಅದರಲ್ಲೆಲ್ಲ ಬಳ್ಳಿಗಳು ತೊಟ್ಲುಗಳು ನೋಡಿ ಹೆಂಗೆ ಕಾಣಿಸ್ತದೆ. ತೊಟ್ಟು ತೊಟ್ಲೆಲ್ಲ ತೊಟ್ಲೆಲ್ಲ ಕಾಣಿಸ್ತದೆ ಮೇಲೆ ಹೋಗಿರೋದ್ರಲ್ಲಿ. ತುಂಬ ತೊಟ್ಲುಗಳಿದೆ. ಮೇಲೆ ಕಾಣಿಸ್ತದೆ ನೋಡಿ ತೊಟ್ಲು, ಝೂಮ್ ಹಾಕ್ತೀನಿ ನೋಡಿ, ಇಲ್ಲಿ ಕಾಣಿಸ್ತಿದೆ ಎಲ್ಲ ತೊಟ್ಲುಗಳೇ. ನೋಡಿ ಇಲ್ಲಿ ಕಾಣೋದೆಲ್ಲ ತೊಟ್ಲೆ. ಅದ್ರದ್ದು ಈಶ್ವರಿ ಬಳ್ಳಿ ತೊಟ್ಲು ತೂಗಾಡ್ತಾ ನೋಡಿ ಇವೆಲ್ಲ, ಇದೆಲ್ಲ ತೊಟ್ಲು. ಇದಕ್ಕೆ ತೊಟ್ಲು ಬಳ್ಳಿ ಅಂತೂ ಹೆಸರು ಕರೀತಾರೆ, ಈಶ್ವರಿ ಬೆಳ್ಳಿ ಬಳ್ಳಿ ಅಂತೂ ಹೆಸರು ಕರೀತಾರೆ ಇದಕ್ಕೆ. ಭೈರವಂ ಭೈರವ ಕಾರಂ. ಇಂದಿನ ವಿಡಿಯೋ ಮುಂದೆ ಮಾಡುವಂಥ ವಿಧಾನಗಳನ್ನು ತಿಳಿಸ್ಕೊಡ್ತೀನಿ.